ತೆಂಗಿನ ನಾರು ತುಂಬ ಉಪಯೋಗಕಾರಿ, ಅಷ್ಟು ಬೇಗ ಹಾಳಾಗಲ್ಲ.
ಹ್ಮ್ ಹ್ಮ್
ಎರಡು ವರ್ಷಕ್ಕಿಂತಲೂ ಜಾಸ್ತಿ ಮಣ್ಣಿನಲ್ಲಿ ಉಳಿಯುತ್ತೆ ತೆಂಗಿನ ನಾರು.
ಹ್ಮ್ ಹ್ಮ್
ಅದರಿಂದಾಗಿ ಅಷ್ಟು ಒಳ್ಳೆ ಉತ್ ಐಟಮನ್ನು ನಾವು ಸುಮ್ಮನೆ ಯಾಕೆ ಹಾಳು ಮಾಡ್ಕೊಳ್ಳೋದು.
ಹ್ಮ್
ಇದು ನಾವು ಮಾಡ್ತಿರೋದು ಬರೀ ತೆಂಗಿನ ನಾರು ಮತ್ತು ರಬ್ಬರ್ ಮರದ ಹಾಲಿಂದ. ಇದು ಮೆಷಿನ್ ಇದೆ madam, heat press, hydraulic heat press machine ಇದೆ.
ಹಾ ಹ್ಮ್
ಇದು ಒಂದು ಪಾಟ್ ಆಗಬೇಕಿದ್ರೆ ಹೆಚ್ಚು ಕಮ್ಮಿ ನಮ್ಗೆ ಒಂದು ಎರಡು ನಿಮಿಷ ಟೈಮ್ ತಗೊಳುತ್ತೆ. ದಿನಕ್ಕೆ ಒಂದು ಗಂಟೆಗೆ ಒಂದು ಮೂವತ್ತು ಹಿಡಿದ್ರು ಒಂದು ಹತ್ತು ಗಂಟೆ ವರ್ಕ್ ಮಾಡಿದ್ರು ಒಂದು ಮುನ್ನೂರು ಪಾಟ್ ಮಾಡ್ಬೋದು. ಇದರಲ್ಲಿ ಪೋರಸ್ ತುಂಬ ಇರೋ ಕಾರಣ ಬೇರೆಗೆ ಚೆನ್ನಾಗಿ ಗಾಳಿ ಸಿಗುತ್ತೆ, ಗಿಡಗಳು ಚೆನ್ನಾಗಿ ಬೆಳವಣಿಗೆ ಬರುತ್ತೆ.
ಓಕೆ ಹ್ಮ್ ಹ್ಮ್
ನ್ಯಾಚುರಲ್ ಆಗಿ ರೂಟ್ ಪ್ರೂನಿಂಗ್ ಅಂತ ಹೇಳ್ತಾರೆ, ಅದು natural ಆಗಿ ಆಗುತ್ತೆ ಇದರಲ್ಲಿ.
okay ಓಕೆ
ಅನ್ನುವಂಥದ್ದು ಮೂರು ಶೇಪಲ್ಲಿ ಇದೆ ನೋಡಿ.
okay so ಇದು ಹ್ಯಾಂಗಿಂಗ್ ತರ.
ಪಬ್ಲಿಕ್ ಕೇಳ್ತಾ ಇದ್ದಾರೆ, ಹೌದು ಪಬ್ಲಿಕ್ ಕೇಳ್ತಿದ್ರು ಇದಕ್ಕೆ ಕೂಡ ಹ್ಯಾಂಗಿಂಗ್ ಬೇಕಂತ ಕೇಳ್ತಿದ್ರು, ಅದಕ್ಕಾಗಿ ನಾವು ಇದನ್ನು ಮಾಡಿಸ್ಕೊಂಡೇವೆ.
ಓಕೆ ಓಕೆ ಹ್ಮ್ ಸ್ನೇಹಿತರೆ, ನಾರ್ಮಲ್ ಆಗಿ ನಾವು ಗಿಡಗಳನ್ನ ಟೆರೆಸಲ್ಲಿ ಆಗಿರ್ಬೋದು ಅಥವಾ ಮನೆ ಮುಂದೆ ಎಲ್ಲಾದ್ರೂ ನಾವು ನಾಟಿ ಮಾಡ್ತೀವಿ ಅಂತಂದ್ರೆ ಒಂದ ಪ್ಲಾಸ್ಟಿಕ್ ಪಾಟ್ಗಳನ್ನ ಯೂಸ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಈ ಮಡ್ ಪಾಟ್ಗಳನ್ನ ಯೂಸ್ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಇವತ್ತೊಂದು ಸೂಪರ್ ಡೂಪರ್ ಐಡಿಯಾವನ್ನ ಕೊಡ್ತೀನಿ. ಇದರಿಂದ ಗಿಡಗಳ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ, ಜೊತೆಗೆ ಇಕೋ ಫ್ರೆಂಡ್ಲಿ ಕೂಡ ಹೌದು. ಇನ್ ಕೇಸ್ ನೀವು ತೆಂಗಿನ ಕೃಷಿಯನ್ನ ಮಾಡ್ತಿದ್ರೆ ಈ ರೀತಿಯಾದಂತಹ ಒಂದು ಬೈ ಪ್ರಾಡಕ್ಟ್ಗಳನ್ನ ನೀವೇ ತಯಾರಿಸ್ಕೊಳ್ಬೋದು, ಇದರಿಂದ ಕೂಡ ಆದಾಯವನ್ನ ಗಳಿಸ್ಬೋದು. ಅಂದ್ರೆ ಈ ಒಂದು ತೆಂಗಿನ ವೇಸ್ಟ್ ಇಂದ ಕೂಡ ನೀವು ಆದಾಯವನ್ನ ಗಳಿಸೋದಕ್ಕೆ ಸಾಧ್ಯ ಇದೆ. ಸೊ ಇವತ್ತು ಒಂದು ಸ್ಟಾಲ್ ಅನ್ನು ನಿಮ್ಗೆ ಪರಿಚಯಿಸ್ತೀನಿ. ಇಲ್ಲಿ ನವೀನ್ ಕುಮಾರ್ ಅನ್ನೋರು ಇದ್ದಾರೆ. ಸುಮಾರು ಎರಡು ವರ್ಷಗಳಿಂದ ಈ ಒಂದು ಬಿಸ್ನೆಸ್ ಅನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರೇ ಕೂಡ ಇದನ್ನ ಪ್ರಿಪೇರ್ ಮಾಡ್ತಾರೆ. ಸೊ ಇವರ ಒಂದು ಸ್ಟಾಲ್ ಇರುವಂತದ್ದು ಅಥವಾ ಇವರ ಒಂದು ಔಟ್ಲೆಟ್ ಇರುವಂತದ್ದು ಮಂಗಳೂರಿನಲ್ಲಿ. ಸೊ ಬನ್ನಿ, ಸಾಕಷ್ಟು ಮಾಹಿತಿಯನ್ನ ಕೊಡ್ತಾರೆ. ಸೊ ಸ್ನೇಹಿತರೆ, ಇವರು ನವೀನ್ ಅಂತ ಸುಮಾರು ಎರಡು ವರ್ಷಗಳಿಂದ ಈ ಒಂದು ಪಾಟ್ಗಳನ್ನ ಇವರೇ ತಯಾರಿಸ್ತಾರೆ. ನಾರ್ಮಲ್ ಆಗಿ ನಾವು ಎಲ್ಲಾ ವಿಡಿಯೋದಲ್ಲಿ ಹೇಳ್ತೀವಿ, ರೈತ ಕೇವಲ ರೈತನಾಗಿರದೆ ಸಾಲದು, ರೈತೋದ್ಯಮಿ ಆಗಬೇಕು ಅಂತ. ಸೊ ರೈತೋದ್ಯಮಿ ಆಗೋದಕ್ಕೆ ಇವತ್ತು ಇವರೊಂದು ಬೆಸ್ಟ್ ಐಡಿಯಾವನ್ನ ಹೇಳ್ತಾರೆ. ಇವರು ಅದನ್ನ ಕಲ್ತಿದ್ದಾರೆ, ಇವರು ಅದ್ರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಸರ್ ಅಣ್ಣ, ಈ ಒಂದು ಐಡಿಯಾ ಹೆಂಗ್ ಬಂತು? ಈ ಒಂದು ತೆಂಗಿನ ನಾರಿಂದ ಕೂಡ ನಾವು ಬೈ ಪ್ರಾಡಕ್ಟ್ಸ್ ಅನ್ನ ತಯಾರಿಸಬಹುದು ಅಂತ?
ಯಾಕಂದ್ರೆ ಈಗ ಪ್ಲಾಸ್ಟಿಕ್ ವೇಸ್ಟ್ ಆಗಿ ಭೂಮಿಗೆ ಹಾಳ ಹಾಳಾಗಿ ಕಾರಣ ತೆಂಗಿನ ನಾರು ತುಂಬ ಉಪಯೋಗಕಾರಿ, ಅಷ್ಟು ಬೇಗ ಹಾಳಾಗಲ್ಲ.
ಹೌದು. ಹ್ಮ್ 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 ಹ್ಮ್
ಎರಡು ವರ್ಷಕ್ಕಿಂತಲೂ ಜಾಸ್ತಿ ಮಣ್ಣಿನಲ್ಲಿ ಉಳಿಯುತ್ತೆ ತೆಂಗಿನ ನಾರು.
ಹ್ಮ್ ಹ್ಮ್
ಅದರಿಂದಾಗಿ ಅಷ್ಟು ಒಳ್ಳೆ ಉತ್ ಐಟಮನ್ನು ನಾವು ಸುಮ್ಮನೆ ಯಾಕೆ ಹಾಳು ಮಾಡ್ಕೊಳ್ಳೋದು, ಅದನ್ನು ಉಪಯೋಗಿಸ್ಬೋದಲ್ಲ ಪಾಟ್ ಥರ ಅಂತ ಪಾಟನ್ನು ಮಾಡಿ ಉಪಯೋಗಿಸ್ಕೊಳ್ಬೋದಲ್ಲ ಅಂತ ಇದು ರೆಡಿ ಮಾಡಿದ್ದು ಮಾಡಿರೋದು.
ಹ್ಮ್ ಮಾಡಿರೋದು. ಓಕೆ, ಸೊ ಇದಕ್ಕೆ ನೀವು ರಿಸರ್ಚ್ ಎಲ್ಲ ಹೆಂಗ್ ಮಾಡ್ಕೊಂಡ್ರೆ ಅಣ್ಣ? ನಾರ್ಮಲ್ ಆಗಿ ಈಗ ನಾವೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಬೇಕಲ್ವಾ?
ಹೌದು
ಸೊ ಅದು ಕೂಡ ತೆಂಗಿನ ನಾರಿಂದ ಅಂತಂದಾಗ ಒಂದು ಗಿಡಗಳ ಬೆಳವಣಿಗೆ ಚೆನ್ನಾಗಿ ಬರುತ್ತೆ, ಹೌದು.
ಹೌದು.
ಆದ್ರೆ ಇದ್ರ ಒಂದು ಡ್ಯೂರಬಿಲಿಟಿ ಹೆಂಗೆ, ಎಷ್ಟು ವರ್ಷ ಬರುತ್ತೆ, ಏನು ಎತ್ತ?
ಈಗ ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡಿದ್ದೇವೆ ಇದು ತಯಾರು ಮಾಡೋದಕ್ಕಿಂತ ಮೊದಲು.
ಓಕೆ ಓಕೆ
ಆದರೆ ನಾವು ಪರ್ಚೇಸ್ ಮಾಡಿದ ಐಟಮ್ ಇಷ್ಟು ಥಿಕ್ನೆಸ್ ಆಗಿ ಇಷ್ಟು ಚೆನ್ನಾಗಿರಲಿಲ್ಲ, ತುಂಬ ಸ್ಮೂತ್ ಆಗಿತ್ತು.
ಹಾ ಹಾ ಹ್ಮ್
ನಾವು ಸ್ಟಾರ್ಟಿಂಗಲ್ಲಿ ಮಾಡುವಾಗಲೂ ಅದೇ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನು ಡೆವಲಪ್ ಮಾಡಿ ಮಾಡಿ ಈ ಥರಕ್ಕೆ ಈ ಶೇಪಿಗೆ ಇಷ್ಟು ಫಿನಿಶಿಂಗ್ ಆಗಿ ಮಾಡಲಿಕ್ಕೆ ನಾವು ಕಲ್ತಿದ್ದೇವೆ. ಇವಾಗ ಈ ಥರ ಮಾಡ್ತಾ ಇದ್ದೇವೆ ಇವಾಗ.
ಓಕೆ ಓಕೆ ಹ್ಮ್
ಇದರ ಡ್ಯೂರಬಿಲಿಟಿ ಅಂದರೆ ಎರಡು ವರ್ಷಕ್ಕಿಂತ ಜಾಸ್ತಿ ಬಾಳಿಕೆ ಬರುತ್ತೆ.
ಬರುತ್ತೆ. ಹ್ಮ್
ನಾವೇ ಈಗ ಯೂಸ್ ಮಾಡ್ತಾ ಇದ್ದೇವೆ, ನಾವು ಮಾಡಿದ್ದನ್ನೇ ನಾವು ಯೂಸ್ ಮಾಡಿ ನಮ್ಮ ಅನುಭವ ಬಂತು ಈಗ, ಅನುಭವಕ್ಕಿದೆ ಈಗ.
ಹ್ಮ್ ಓಕೆ ಹ್ಮ್ ಹ್ಮ್ ಸೊ ಆಕ್ಚುಲಿ ಎಷ್ಟು ಚೆನ್ನಾಗಿದೆ, ಇದ್ರಲ್ಲಿ ಗೊತ್ತೇ ಆಗಲ್ಲ ಈ ತೆಂಗಿನ ನಾರಿಂದ ಮಾಡಿರೋದು ಅಂತ, ಅಷ್ಟು ಗಟ್ಟಿಯಾಗಿದೆ.
ಅದರಿಂದಾಗಿ
ಸೊ ಅಣ್ಣ, ಇದು ಈಗ ರೆಡಿ ಆಗಕ್ಕೆ ಎಷ್ಟೊತ್ತು ಬೇಕಾಗುತ್ತೆ? ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಯೂಸ್ ಮಾಡ್ತೀರಾ ನೀವು?
ಇದು ನಾವು ಮಾಡ್ತಿರೋದು ಬರೀ ತೆಂಗಿನ ನಾರು ಮತ್ತು ರಬ್ಬರ್ ಮರದ ಹಾಲಿಂದ.
ಹ್ಮ್ ಓಕೆ ಹಾ ಸೊ ರಬ್ಬರ್ ಹಾಲು ಬೇಕಾಗತ್ತೆ.
ನ್ಯಾಚುರಲ್ ಆಗಿ ಸಿಗ್ತಾ ಇರುವ ರಬ್ಬರ್ ಹಾಲು ಬೇಕಾಗುತ್ತೆ.
ಓಕೆ ಹಾ
ಅದರಿಂದಾಗಿ ತೆಂಗಿನ ನಾರಿಗೆ ಹೆಚ್ಚಾಗಿ ರೇಟ್ ಇಲ್ಲ, ಆದರೆ ರಬ್ಬರ್ ಮರದ ಹಾಲಿಗೆ ಸ್ವಲ್ಪ ರೇಟ್ ಜಾಸ್ತಿ ಇದೆ.
ಹ್ಮ್ ಹೌದು. ಹ್ಮ್
ಅದರಿಂದಾಗಿ ನಮಗೆ ಸ್ವಲ್ಪ ಎಕ್ಸ್ ಎಕ್ಸ್ಪೆನ್ಸಿವ್ ಆಗುತ್ತೆ. ಇದು ಮಾರಾಟ ಮಾಡುವಾಗಲೂ ಸ್ವಲ್ಪ ಹಣ ಜಾಸ್ತಿ ತಗೊಳ್ಬೇಕಾಗುತ್ತೆ ನಾವು.
ಹ್ಮ್ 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 ಹಾ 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 ಬಟ್ ಆದ್ರೂ ಕೂಡ ಒಂದು ಬೆಸ್ಟ್ ಐಡಿಯಾ ಅಲ್ವಾ, ಈ ತೆಂಗಿನ ನಾರಿಂದ ಕೂಡ ಮಾಡಿ ನಾವು ಆದಾಯ ಗಳಿಸ್ಬೋದು.
ಹೌದು
ಎಷ್ಟೋ ಜನ ತೆಂಗಿನ ನಾರು ವೇಸ್ಟ್ ಅಂತ ಅನ್ಕೊಳ್ತಾರೆ, ಕೇವಲ ಈ ತೆಂಗು ಮಾತ್ರ ಯೂಸಿಗೆ ಬರುತ್ತೆ ಅಂತ ಅನ್ಕೊಳ್ತಾರೆ.
ಹೌದು
ಬಟ್ ಅದರಿಂದ ಕೂಡ ಮಾಡ್ಬೋದು ಅನ್ನೋದಕ್ಕೆ ನವೀನ್ ಕುಮಾರ್ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಸೊ ಅಣ್ಣ, ಈಗ ಇದು ದಿನದಲ್ಲಿ ಎಷ್ಟು ನೀವು ರೆಡಿ ಮಾಡ್ತೀರಾ, ಹೆಂಗೆ ಇದು ಮೋಲ್ಡ್ ಇರುತ್ತಾ, ಏನು ಎತ್ತ ಕೈಯಲ್ಲಿ ಮಾಡೋದಾ ಹೆಂಗೆ?
ಹೌದು. ಇದು ಮೆಷಿನ್ ಇದೆ madam, heat press, hydraulic heat press machine ಇದೆ.
ಹಾ ಹ್ಮ್
ಇದು ಒಂದು ಪಾಟ್ ಆಗಬೇಕಿದ್ರೆ ಹೆಚ್ಚು ಕಮ್ಮಿ ನಮ್ಗೆ ಒಂದು ಎರಡು ನಿಮಿಷ ಟೈಮ್ ತಗೊಳುತ್ತೆ ಒಂದು ಪಾಟಿಗೆ.
ಓಕೆ ಹಾ ಹಾ
ಅದು ಲೆಕ್ಕಾಚಾರದಲ್ಲಿ ನಾವು ಮಾಡ್ಬೋದು. ಗಂಟೆ ಲೆಕ್ಕದ ದಿನಕ್ಕೊಂದು ಗಂಟೆಗೆ ಒಂದು ಮೂವತ್ತು ಹಿಡಿದ್ರು ಒಂದು ಹತ್ತು ಗಂಟೆ ವರ್ಕ್ ಮಾಡಿದ್ರು ಒಂದು ಮುನ್ನೂರು ಪಾಟ್ ಮಾಡ್ಬೋದು.
ದಿನಕ್ಕೆ ಎಷ್ಟು ಮಾಡ್ತೀರಾ? ಓಕೆ, ಸೊ ಔಟ್ಲೆಟ್ ನಿಮ್ದು ಮಂಗಳೂರಲ್ಲಿರೋದು, ಅಲ್ಲಿ ಎಷ್ಟು ಮೆಷಿನ್ಸ್ ಇದೆ?
ಮಂಗಳೂರಿನಲ್ಲಿದೆ. ಮಂಗಳೂರು ಸದ್ಯಕ್ಕೆ ಒಂದು ಮೆಷಿನ್ ಇರೋದು, ಇನ್ನೂ ಅದನ್ನು ಮುಂದೆ ಡೆವಲಪ್ ಮಾಡಬೇಕಂತ ಇದ್ದೇವೆ.
ಹಾ ಜಾಸ್ತಿ ಮಾಡ್ಬಾರ್ದು. ಹಾ ಅಂದ್ರೆ ಈಗ ನೀವು ಜಸ್ಟ್ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ರಾ, ಹೆಂಗ್ ವರ್ಕ್ ಆಗುತ್ತೆ, ಜನ ತಗೋತಾರಾ ಹೆಂಗೆ ಅಂತ?
ಈಗ ಸದ್ಯಕ್ಕೆ ಒಂದು ಮೆಷಿನ್ ಇದೆ. ಹೌದು ಹೌದು. ಈಗ ಇತ್ತೀಚೆಗೆ ಇಷ್ಟು ಇಷ್ಟು ಫಿನಿಶಿಂಗ್ ಆಗಿ ನಮಗೆ ಮಾಡ್ಲಿಕ್ಕೆ ಗೊತ್ತಾಯಿತು ಇದು ಹೇಗೆ ಮಾಡ್ಬೇಕಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಾವೇ ಅದನ್ನು ಡೆವಲಪ್ ಮಾಡ್ಕೊಂಡ್ರಿ. ಸ್ಟಾರ್ಟಿಂಗಲ್ಲಿ ಮಾಡುವ ಈ ಥರ ಇರಲಿಲ್ಲ.
ಓಕೆ, ಸೊ ಅಣ್ಣ, ಈಗ ರೈತರು ಇದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ರೆ ಎಷ್ಟು ಬಂಡವಾಳ ಹಾಕ್ಬೇಕಾಗತ್ತೆ, ಅವ್ರಿಗೆ ಏನೆಲ್ಲ ಬೇಕಾಗುತ್ತೆ, ರಾ ಮೆಟೀರಿಯಲ್ಸ್ ಹೆಂಗ್ ಬೇಕು ಅಂತ?
ಈಗ ಬಂಡವಾಳ ಅದು ಅವ್ರು ತಗೊ ಪರ್ಚೇಸ್ ಮಾಡೋ ಮೆಷಿನ್ ಮೇಲಿದೆ ಮೇಡಮ್.
ಹಾ ಈಗ ಎಷ್ಟಿದೆ ಮೆಷಿನ್ಗೆ?
ಹೆಚ್ಚು ಕ ಮೆಷಿನ್ಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಲಕ್ಷದೊಳಗೆ ಮೆಷಿನ್ ಸಿಗ್ಬೋದು.
ಓಕೆ ಹಾ
ಆಮೇಲೆ ರಾ ಮೆಟೀರಿಯಲ್ ನಮ್ಮಲ್ಲಿ ಕರಾವಳಿಯಲ್ಲಿ ಬೇಕಾದಷ್ಟು ಸಿಗುತ್ತೆ. ಅದನ್ನು ಯೂಸ್ ಮಾಡಿ ರಬ್ಬರು ಇದೆ ರಬ್ಬರು ಇದೆ ಅದೇ ಹೌದು, ಹಾಗೆ ಯೂಸ್ ಮಾಡ್ಬೋದು.
ಓಕೆ, ಸೊ ರಬ್ಬರ್ ಆ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ಬೆಳೀತಾರೆ, ತೆಂಗುನು ಬೆಳೀತಾರೆ. ಓಕೆ ಹ್ಮ್
ಮತ್ತು ಇದರಲ್ಲಿ ಗಿಡ ನೆಟ್ಟರೆ ಇದಿದೆ, ಅಡ್ವಾಂಟೇಜ್ ಇದೆ ಇದರಿಂದ.
ಹ್ಮ್ ಹ್ಮ್ ಸೊ ಏನೇನು ಅಡ್ವಾಂಟೇಜ್ ಇದೆ?
ಇದರಲ್ಲಿ ಪೋರಸ್ ತುಂಬ ಇರುವ ಕಾರಣ ಬೇರೆಗೆ ಚೆನ್ನಾಗಿ ಗಾಳಿ ಸಿಗುತ್ತೆ, ಗಿಡಗಳು ಚೆನ್ನಾಗಿ ಬೆಳವಣಿಗೆ ಬರುತ್ತೆ.
ಓಕೆ ಹ್ಮ್ ಹ್ಮ್
ನ್ಯಾಚುರಲ್ ಆಗಿ ರೂಟ್ ಪ್ರೂನಿಂಗ್ ಅಂತ ಹೇಳ್ತಾರೆ, ಅದು ನ್ಯಾಚುರಲ್ ಆಗಿ ಆಗುತ್ತೆ ಇದರಲ್ಲಿ.
ಓಕೆ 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 ಓಕೆ
ಪ್ಲಾಸ್ಟಿಕ್ ಪಾಟಲ್ಲಿ ಆದರೆ ಕೂದಲು ಸುತ್ತಕೊಂಡಾಗ ಸುತ್ತಕೊಂಡಿರುತ್ತೆ, ಆ ಥರ ಇದರಲ್ಲಿ ಸುತ್ತಕೊಳ್ಳಲ್ಲ ಬೇರುಗಳು.
ಹಾಂ ಹಾಂ ಹ್ಮ್ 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 ಸೊ ನೀರು ಕೂಡ ಚೆನ್ನಾಗಿ ತೇವ ಇರುತ್ತಲ್ವಾ ಇದರಲ್ಲಿ?
ಹೌದು, ತೇವ ಉಳಿಯುತ್ತೆ ಅಂತ ಹೇಳುವುದಿಲ್ಲ ನಾನು, ತೇವಾಂಶ ಬಿಸಿ ಆಗಲ್ಲ ಪಾಟ್, ಅದರಿಂದಾಗಿ ಬೇಗ ಡ್ರೈ ಆಗಲ್ಲ ತೇವಾಂಶ, ಬೇರೆ ಗಾಳಿ ಸಿಗುತ್ತೆ ಚೆನ್ನಾಗಿ.
ಹಾಂ ಹ್ಮ್ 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 ಓಕೆ, ಸೊ ಈಗ ನಿಮಗೆ ತೆಂಗಿನ ನಾರು ಬೇಕು ಅಂತಂದ್ರೆ ಅಥವಾ ರಬ್ಬರ್ ಬೇಕು, ಹಾಲು ಬೇಕು ಅಂತಂದ್ರೆ ಎಲ್ಲಿಂದ ತರಿಸ್ಕೋತೀರಾ?
ಹಾಂ,
ಹೆಂಗೆ ಆ ಕನೆಕ್ಷನ್ ಇರುತ್ತೆ ನಿಮಗೆ ರೈತರ ಜೊತೆಗಾಗಿರ್ಬೋದು ಅಥವಾ ಕಾಂಟ್ಯಾಕ್ಟ್ ಹೆಂಗೆ?
ಈಗ ಇಲ್ಲ, ಈಗ ರೈತರು ತೆಂಗಿನ ನಾರನ್ನು ಮಾಡ್ತಾ ಇಲ್ಲ ಹೆಚ್ಚಿನವರು.
ಹೌದು ಹಾಂ
ಅವರಿಂದ ಯಾರ ತೆಂಗಿನ ಸಿಪ್ಪೆಯನ್ನು ಕಲೆಕ್ಟ್ ಮಾಡಿ ಕೆಲವು ಯೂನಿಟ್ ಇರುತ್ತೆ.
ಹಾಂ
ಈಗ ಕಾಸರಗೋಡು ಸೈಡಿಗೆ ಹೋದರೆ ಅಲ್ಲಿ ಯೂನಿಟ್ ಇದೆ, ಅಲ್ಲಿಂದ ತೆಂಗಿನ ನಾರನ್ನು ಪರ್ಚೇಸ್ ಮಾಡ್ತೇವೆ.
ಹ್ಮ್ ಓಕೆ
ಆಮೇಲೆ ರಬ್ಬರನ್ನು ಕೂಡ ಮಂಗಳೂರು ಅಕ್ಕಪಕ್ಕದಲ್ಲಿ ಬೆಳ್ತಂಗಡಿ, ಉಜಿರೆಯಲ್ಲಿ ಎಲ್ಲ ಸಿಗುತ್ತೆ ನಮಗೆ, ಅಲ್ಲಿಂದ ಕಲೆಕ್ಟ್ ಮಾಡ್ತಾ ಇದ್ದೇವೆ.
ಹ್ಮ್ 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 ಸೊ ಅದೇನು ಒಣಗಿಸ್ತೀರಾ, ಹೆಂಗೆ ಅದು ಪ್ರೊಸೆಸ್ ಹೆಂಗಾಗುತ್ತೆ? ಈ ಒಂದು ಬಾಕ್ಸ್ ಆಗ್ಬೇಕು ಅಂತಂದ್ರೆ, ಪಾಟ್ ಆಗ್ಬೇಕು ಅಂದ್ರೆ ಪ್ರೊಸೆಸ್ ಹೆಂಗೆ ಅದು?
ಅಲ್ಲ, ಈ ಹೌದು, ತೆಂಗಿನ ನಾರನ್ನು ಹರಡಿ ಅದಕ್ಕೆ ನಾವು ರಬ್ಬರ್ ಹಾಲನ್ನು ಸ್ಪ್ರೇ ಮಾಡುತ್ತೇವೆ.
ಹಾ
ಸ್ಪ್ರೇ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಬಿಡ್ತೇವೆ. ಆ ಒಣಗಿದ ರಬ್ಬರ್ ಶೀಟನ್ನು, ಸಾರಿ ತೆಂಗಿನ ನಾರಿನ ಶೀಟನ್ನು ನಾವು ಮೌಲ್ಡಿಗೆ ಹಾಕಿ, ಹೀಟ್ ಪ್ರೆಸ್ ಮೌಲ್ಡಿಗೆ ಹಾಕಿ ಇದು ಮಾಡ್ತೇವೆ, ಪ್ರೆಸ್ ಮಾಡ್ತೇವೆ.
ಓಕೆ ಹ್ಮ್ ಹ್ಮ್ ಓಕೆ. ಸೊ ಅದು ಹೀಟ್ ಪ್ರ ಆದ್ಮೇಲೆ ಮೌಲ್ಡಿಗೆ ಆದ್ಮೇಲೆ ಎಷ್ಟೊತ್ತು ಬೇಕು?
ಒಂದೆರಡು ನಿಮಿಷದಲ್ಲಿ ಇದು ರೆಡಿಯಾಗಿ ಬರುತ್ತೆ.
ಹ್ಮ್
ಆಮೇಲೆ ನಾವು ಒಂದು ದಿವಸ ಒಂದು ದಿನ ಬಿಸಿಲಿಗೆ ಒಣಗಿಸ್ಬೇಕು ಇದನ್ನು.
ಒಣಗಿಸ್ಬೇಕಾಗತ್ತೆ.
ಹೌದು
ಓಕೆ. ಸೊ ಈಗ ಎಷ್ಟು ನಾರು ಬೇಕಾಗತ್ತೆ ಅಣ್ಣ? ನೀವೀಗ ಹೇಳಿದ್ರೆ ದಿನಕ್ಕೊಂದು ನಾನೀಗ ಗಂಟೆಗೆ ಮೂವತ್ತು ಮಾಡ್ತೀನಿ ಅಂತಂದ್ರೆ ಎಷ್ಟು ನಾರು ಬೇಕಾಗುತ್ತೆ, ಎಷ್ಟು ಕ್ವಾಂಟಿಟಿಲಿ ಹಾಲು ಬೇಕಾಗುತ್ತೆ ಇದು ರಬ್ಬರ್ ಹಾಲು?
ಹೌದು. ತೆಂಗಿನ ನಾರಂದ್ರೆ ಈಗ ನಮ್ಮ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗಿದೆ ಮೇಡಮ್.
ಡಿಪೆಂಡ್ ಆಗುತ್ತೆ. ಓಕೆ.
ನನಗೆ ಅದು ಕರೆಕ್ಟಾಗಿ ಎಷ್ಟು ಕೆ ಜಿ ಬೇಕಾಗ್ಬೋದು ಅಂತ ಈಗ ಹೇಳಲಿಕ್ಕೆ ಬರಲ್ಲ.
ಹ್ಮ್ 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 ಹಾ ಹಾ
ಆದ್ರೆ ಒಂದು ಪ ಒಂದು ಲೀಟ್ರ್ ಹಾಲಲ್ಲಿ ನಮಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ಪಾಟಿಗೆ ಒಂದು ಲೀಟ್ರ್ ಹಾಲು ಬೇಕಾಗುತ್ತೆ.
ಆಗತ್ತೆ, ಬೇಕಾಗತ್ತೆ.
ಹೌದು.
ಓಕೆ ಓಕೆ. ಸೊ ಯಾವ್ಯಾವ ಶೇಪಲ್ಲಿದೆ ಅಣ್ಣ ಇಲ್ಲಿ?
ಈಗ ಇಲ್ಲಿ ಕಾಣುವಂಥದ್ದು ಮೂರು ಶೇಪಲ್ಲಿ ಇದೆ ನೋಡಿ.
ಓಕೆ. ಹಾ, ಅಂದ್ರೆ ಹ್ಯಾಂಗಿಂಗ್ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಾ ನೀವು.
ಅಲ್ಲ, ಈಗ ನಾವು ನಮ್ಮಲ್ಲಿ ಈ ಥರ ಮಾತ್ರ ಇತ್ತು ಮೇಡಮ್, ಒಂದು ಮಾತ್ರ ಹ್ಯಾಂಗಿಂಗ್ ಇತ್ತು.
ಹಾ ಓಕೆ. ಸೊ ಇದು ಹ್ಯಾಂಗಿಂಗ್ ತರ.
ಪಬ್ಲಿಕ್ ಕೇಳ್ತಾ ಇದ್ದಾರೆ. ಹೌದು, ಪಬ್ಲಿಕ್ ಕೇಳ್ತಿದ್ರು ಇದಕ್ಕೆ ಕೂಡ ಹ್ಯಾಂಗಿಂಗ್ ಬೇಕಂತ ಕೇಳ್ತಿದ್ರು, ಅದಕ್ಕಾಗಿ ನಾವು ಇದನ್ನು ಮಾಡಿಸ್ಕೊಂಡೇವೆ ಈಗ.
ಓಕೆ ಓಕೆ. ಹ್ಮ್ ಓಕೆ. ಸೊ ನಾವೀಗ ನಾರ್ಮಲ್ ಆಗಿ ಗೋಡೆ ಸೈಡಿಗೆ ಹಾಕ್ತೀವಿ ಅಂತಂದ್ರೆ ಅದಕ್ಕೆ ಇದೆಯಾ?
ಹೌದು, ಅದಕ್ಕೆ ಕೂಡ ಐಟಮ್ ಇದೆ ಮೇಡಮ್. ಈ ಥರ ಗ್ರಿಲ್ಲಿಗೆ ಸಿಕ್ಕಿಸುವಂಥದ್ದು, ಗ್ರಿಲ್ಲಿಗೆ ಸಿಕ್ಕಿಸುವಂಥದ್ದು ಈ ಥರದ್ದು ಇದೆ.
ಓ ಓಕೆ ಓಕೆ. ಸೊ ಎರಡು ತರ ಕೂಡ ಮಾಡ್ಕೊಂಡಿದ್ದಾರೆ. ಓಕೆ ಓಕೆ. ಸೊ ಈಗ ಎಷ್ಟಕ್ಕೆ ಸೇಲ್ ಮಾಡ್ತೀರಾ ನೀವು?
ಈಗ ಒಂದು ತ್ರೀ ಫಿಫ್ಟಿಗೆ ಸಿಂಗಲ್ ಪೀಸನ್ನು ನಾವು ಸೇಲ್ ಮಾಡ್ತಾ ಇದ್ದ ಸೇಲ್ ಮಾಡ್ತಾ ಇದ್ದೇವೆ.
ಸೇಲ್ ಮಾಡ್ತೀರಾ? ಓಕೆ, ಡಿಸ್ಕೌಂಟ್ ಮಾಡ್ತೀರಾ?
ಜಾಸ್ತಿ ತಗೊಳ್ಳುವಾಗ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೇವೆ.
ಇನ್ ಕೇಸ್ ನಾವು ಬಲ್ಕಲ್ಲಿ ತಗೋತೀವಿ ಅಂತಂದ್ರೆ ನಮಗೆ ಡಿಸ್ಕೌಂಟ್ ಮಾಡ್ತೀರಾ?
ಹೌದು, ಬಲ್ಕಲ್ಲಿ ತಗೊಂಡು ಎಲ್ಲ ಈಗಲೇ ಇಲ್ಲ ಐದು ಪೀಸ್ ತಗೊಳ್ಳುವಾಗ ಒಂದು ಸಾವಿರದ ಆರುನೂರಕ್ಕೆ ನಾನು ಕೊಡ್ತಾ ಇದ್ದೇನೆ.
ಹಾ okay okay okay, super. So ಬೇರೆ ಇದಕ್ಕೆ ಈಗ ಚಿಕ್ಕ ಪಾಟ್ ನಂಗೆ ಸಾಕು ಅಂತಂದ್ರೆ?
ಚಿಕ್ಕ ಪಾಟ್ ಈಗ ಇದಕ್ಕೆ ನಾವು ನಲ್ವತ್ತು ರೂಪಾಯಿ ಸೇಲ್ ಮಾಡ್ತಾ ಇದ್ದೇವೆ, ಇದಕ್ಕೆ ತೊಂಬತ್ತಕ್ಕೆ ಸೇಲ್ ಮಾಡ್ತಾ ಇದ್ದೇವೆ, ಇದನ್ನು ನೂರ ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೇವೆ.
ಹಾ ಓಕೆ ಓಕೆ.
ಹೆಚ್ಚು ಕಮ್ಮಿ ಜಾಸ್ತಿ ತಗೊಳ್ಳುವಾಗ ಸ್ವಲ್ಪ ಹ್ಯಾಂಗಿಂಗ್ಗೆ ಸಿಗುತ್ತೆ, ರೇಟ್ ಜಾ ಎಕ್ಸ್ಟ್ರಾ ಇದೆ ಅದಕ್ಕೆ ಚಾರ್ಜ್.
So with ಹ್ಯಾಂಗಿಂಗ್ ಸಿಗುತ್ತಾ ನಮಗೆ ಹೆಂಗೆ? ಹಾ ಹ್ಮ್ ನೀವು ಎಕ್ಸ್ಟ್ರಾ ಚಾರ್ಜ್ ಒಟ್ಟು ಈ ಪಾಟಿಗೆ ಇಷ್ಟು ಅಂತ ಫಿಕ್ಸ್ ಇರುತ್ತೆ, ಅದು ಬಿಟ್ಟರೆ ಓಕೆ.
ಹೌದಾ ಹೌದು, ಫಿಕ್ಸ್ ಇದೆ.
ಸೊ ಮುಂದಿನ ಫ್ಯೂಚರ್ ಪ್ಲಾನ್ ಏನಣ್ಣ, ಏನು ಮಾಡಬೇಕು ಅಂತಿದ್ದೀರಾ ಈಗ?
ಬೇರೆ ಡಿಸೈನ್ ಮಾಡಬೇಕಿದ್ರಲ್ಲಿ ಇನ್ನೂ ಸ್ವಲ್ಪ ಇನ್ನೂ ಡೆವಲಪ್ ಮಾಡಬೇಕಂತ ಇದ್ದೇವೆ.
ಹ್ಮ್ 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 ಸೊ ದೊಡ್ಡ ದೊಡ್ಡ ಮನೆಗೆ ಸ್ವಲ್ಪ ಡೆಕೋರೇಟಿವ್ ತರ ಇರಬೇಕು ಅಂತ.
ಹೌದಾ ಹೌದಾ, ಡೆಕೋರೇಟಿವ್ ಥರ ಆಗಬೇಕು.
ಹಾ ಹಾ ಹಾ. ಸೊ ಅಣ್ಣ, ಈಗ ಈ ಒಂದು ಬಿಸ್ನೆಸ್ ಅನ್ನ ನೀವು ಸ್ಟಾರ್ಟ್ ಮಾಡಿದ್ದೀರಾ ತುಂಬಾ ಹೋಪ್ ಇಂದ.
ಹೌದು ಹೌದು,
ಸೊ ಈ ಬಿಸ್ನೆಸ್ ನಿಮ್ಗೆ ಖುಷಿ ಕೊಟ್ಟಿದ್ಯಾ ಅಣ್ಣ ಹೆಂಗೆ?
ಖುಷಿ ಕೊಟ್ಟಿದೆ. ಆದರೆ ಹೆಚ್ಚಿನ ಜನಗಳಿಗೆ ಇದರ ಬಗ್ಗೆ ಗೊತ್ತಿಲ್ಲ.
ಹಾ
ನಾವು ಅದಕ್ಕೆ ವಿವರ ಇದರ ಬಗ್ಗೆ ಜಾಸ್ತಿ ಹೇಳ್ತೇವೆ ಅವರಿಗೆ.
ಹೇಳ ಹೌದು, ತುಂಬಾ ಜನರಿಗೆ ಇದ್ರ ನಾಲೆಜ್ ಇಲ್ಲ.
ಅವೇರ್ನೆಸ್ ಇಲ್ಲ, ನಾಲೆಜ್ ಇಲ್ಲ.
ಹೌದು, ನಾವು ಹೋದ ತಕ್ಷಣ ಪಾಟ್ ಬೇಕು ಅಂದ್ರೆ ಒಂದ ಪ್ಲಾಸ್ಟಿಕ್ ಪಾಟ್ ತಗೋತೀವಿ, ಇಲ್ಲ ಅಂತಂದ್ರೆ ಮಡ್ ಪಾಟ್ ತಗೊಂಡ್ಬಿಡ್ತೀವಿ.
ಹೌದು, ಪ್ಲಾಸ್ಟಿಕ್ ಪಾಟ್ ಯಾಕಂದ್ರೆ ಪ್ಲಾಸ್ಟಿಕ್ ಪಾಟ್ ಮತ್ತು ಈ ಪಾಟಿಗೆ ರೇಟ್ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು ಹೌದು.
ನೂರು ರೂಪಾಯಿಗೆ ನಾಲ್ಕು ಪ್ಲಾಸ್ಟಿಕ್
ಏನೇನ್ ನೆಗೆಟಿವ್ ಇದೆ ಅಣ್ಣ ಈಗ ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕೂ ಇದು ಯೂಸ್ ಮಾಡೋದಕ್ಕೂ?
ಅಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಲ್ಲಿ ನಾನು ಹೇಳಿದೆ, ಇದರಲ್ಲಿ ಆದರೆ ನ್ಯಾಚುರಲ್ ಆಗಿ ರೂಟ್ ಪ್ರೂನಿಂಗ್ ಆಗುತ್ತೆ, ಗಿಡಗಳ ಬೇರುಗಳಿಗೆ ಚೆನ್ನಾಗಿ ಗಾಳಿ ಸಿಗುತ್ತೆ, ಬೆಳವಣಿಗೆ ಚೆನ್ನಾಗಿ ಬರುತ್ತೆ.
ಪ್ಲಾಸ್ಟಿಕ್ನೇ. ಹೌದು. ಹ್ಮ್ ಹ್ಮ್
ಆದರೆ ಇದು ಮಳೆ ಬೀಳುವಲ್ಲಿ ಹೊರಗಡೆ ಇಟ್ಟು ಗಿಡ ನಡ್ಲಿಕ್ಕೆ ಆಗಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಹೇಳಿದ ಲೈಫ್ ಇದಕ್ಕೆ ಸಿಗಲ್ಲ.
ಸಿಗಲ್ಲ. ಹೌದು,
ಮನೆ ಒಳಗೆ ಅಥವಾ ಬಾಲ್ಕನಿಯಲ್ಲಿ ಯೂಸ್ ಮಾಡೋದಿದ್ರೆ ಇದನ್ನು ಯೂಸ್ ಮಾಡ್ಬೋದು, ಬೆಸ್ಟ್.
ಬೆಸ್ಟ್ ಅಂತ ಹೇಳ್ತೀರಾ. ಓಕೆ ಓಕೆ. ಸೊ ರೈತರಿಗೆ ಏನು ಹೇಳ್ತೀರಾ ಅಣ್ಣ? ಈಗ ತುಂಬಾ ಜನ ರೈತರು ಖಾಲಿ ಬೆಳೆಯನ್ನ ಬೆಳೀತಾರೆ, ಸೇಲ್ ಮಾಡ್ತಾರೆ, ಹೌದು ಅಷ್ಟೇ.
ಹೌದು.
ಸೊ ಅಂಥವ್ರಿಗೆ ಏನು ಹೇಳ್ತೀರಾ, ಒಂದು ಐಡಿಯಾ ಕೊಡೋದಾದ್ರೆ ಅಥವಾ ನಿಮ್ಮ ಒಂದು ಇನ್ಸ್ಪಿರೇಷನ್ ಅವರಿಗೆ?
ಅಲ್ಲ, ರೈತರಿಗೆ ಅಂದ್ರೆ ರೈತರು ಇಂಡಿವಿಜುವಲ್ ಆಗಿ ಸೇಲ್ ಮಾಡೋದಕ್ಕಿಂತ ಈಗ ತೆಂಗಿನ ತೆಂಗು ಬೆಳೆಯೋ ರೈತರಾದ್ರೂ ಈಗ ಒಂದು ತೆಂಗಿನ ಸಿಪ್ಪೆಯನ್ನು ಅವರೊಂದು ಸೊಸೈಟಿ ಥರ ಮಾಡಿ ಹತ್ತು ಜನ ರೈತರಿಂದ ತೆಂಗಿನ ತೆಂಗಿನ ಸಿಪ್ಪೆಯನ್ನು ಕಲೆಕ್ಟ್ ಮಾಡಿ ಅದರಿಂದ ನಾರನ್ನು ಬೇರ್ಪಡಿಸುವಂಥ ಯೂನಿಟ್ ಸ್ಟಾರ್ಟ್ ಮಾಡಿ ಆಮೇಲೆ ನಾರಿಗೆ ಯಾವ ಥರ ಡಿಮ್ಯಾಂಡ್ ಬರುತ್ತೆ ಅದರ ಮೇಲೆ ಅವರು ಮುಂದೆ ಹೋಗ್ಬೋದು.
ಹೌದು ಆದ್ರೆ ಹೌದು, ಅಂದ್ರೆ ಕೇವಲ ತೆಂಗುಗ್ ಸೀಮಿತ ಆಗದಿರದೆ ಇದನ್ನು ಕೂಡ ಮಾಡಿದ್ರೆ ಅವ್ರಿಗೆ ಇನ್ನಷ್ಟು ಒಳ್ಳೇದು ಅಂತ ಹೇಳ್ಬೋದಲ್ವಾ?
ಹೌದಾ ಹೌದು ಮಾಡ್ಬೋದು. ಅದ್ರ ಜೊತೆ ಕೊಕೊಪಿತ್ ಇದಕ್ಕೆ ಗಿಡಗಳಿಗೆ ಯೂಸ್ ಆಗುತ್ತೆ.
ಹೌದು ಹೌದು ಹ್ಮ್ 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 ಓಕೆ ಓಕೆ ಸೂಪರ್ ಅಣ್ಣ, thank you so much ಅಣ್ಣ.
ಕೊಕೊಪಿತ್ ಕಂಪೋಸ್ಟ್ ಮಾಡಿದರೆ ಅದನ್ನು ಯೂಸ್ ಮಾಡ್ಬೋದು, ಅವರಿಗೆ ಸೇಲ್ ಮಾಡ್ಬೋದು.
ತುಂಬ ಒಳ್ಳೆ ಐಡಿಯಾವನ್ನು ಕೊಟ್ಟಿದ್ದೀರಾ, ಜೊತೆಗೆ ಇದರಿಂದ ರೈತರು ಕೂಡ ಇನ್ಸ್ಪೈರ್ ಆಗಿರ್ತಾರೆ. ಆ್ಯಂಡ್ ನಿಮ್ಮ ಈ ಒಂದು ಹೊಸ ಬಿಸ್ನೆಸ್ ಕೂಡ ಸಕ್ಸಸ್ಫುಲ್ ಆಗಿ ರನ್ ಆಗಲಿ ಅಂತ ಕೇಳ್ಕೊತೀವಿ. Thank you so much.
Thank you madam.
ನೀವು ಕೂಡ ರೈತರಾಗಬೇಕು, ರೈತೋದ್ಯಮಿ ಆಗಬೇಕು, ನನ್ನದೇ ಆದಂಥ ಕೃಷಿಯನ್ನ ಶುರು ಮಾಡಬೇಕು, ಕಡಿಮೆ ಬಂಡವಾಳದಲ್ಲಿ ಒಳ್ಳೆ ಲಾಭವನ್ನ ಮಾಡಬೇಕು. ಆದರೆ ಯಾವುದಪ್ಪ ಕೃಷಿ ಶುರು ಮಾಡಲಿ ಅನ್ನುವಂಥ ಕನ್ಫ್ಯೂಷನಲ್ಲಿದ್ದರೆ ಈಗಲೇ Boss Wallah ಆ್ಯಪ್ನ ಡೌನ್ಲೋಡ್ ಮಾಡಿ, ಎಲ್ಲದಕ್ಕೂ ಕೂಡ ನಿಮಗೆ ಉತ್ತರ ಸಿಗುತ್ತೆ. ಐನೂರಕ್ಕೂ ಹೆಚ್ಚು ಕೋರ್ಸ್ಗಳು ಇದೀಗ ನಿಮಗೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ವರ್ಷ ಆಕ್ಸೆಸನ್ನು ಪಡಿಬೋದು. ಸೊ ಚಾನಲ್ನ ಬಯೋದಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ Boss Wallah ಆ್ಯಪ್ ಡೌನ್ಲೋಡ್ ಆಗುತ್ತೆ. ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Boss Wallah, be the boss.